Vitthala Rakhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸ್ವಾಗತ. ಚಂದನ ಅವರ ಗಂಡು ಮಗು, ಪುರುಷ, 9 ಜೂನ್ 2024, 9:25, ದಾವಣಗೆರೆಯಲ್ಲಿ ಜನನ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಕರ್ಕ ಲಗ್ನದಲ್ಲಿ ಜನನ. ಕರ್ಕ ಲಗ್ನ, ಕರ್ಕ ಲಗ್ನ. ಬನ್ನಿ, ವೃದ್ಧಿ ಯೋಗದಲ್ಲಿ ಹುಟ್ಟಿದಾನೆ ಮಗು. ಯಾವ ಯೋಗ? ವೃದ್ಧಿ ಯೋಗದಲ್ಲಿ ಹುಟ್ಟಿದಾನೆ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನ ಸರಿಯಾಗಿ ತಿಳ್ಕೊಳ್ಳೋಣ. ವಾವ್, ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6, 0 to 10 years ಅಂತ ಅರ್ಥ. 24 to 29 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಲಾಭ ಸಿಗುತ್ತೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1 1 5 9 ತ್ರಿಕೋನ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಹಾಗಾದರೆ ಕರ್ಕಲಗ್ನ ಯೋಗಕಾರಕ ಗ್ರಹ ಒಂದನೇದೇ ಚಂದ್ರ, ಎರಡನೇದು ಕುಜ, ಮೂರನೇದು ಗುರು, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಾತ್ರ ಸೂರ್ಯ ಆಗ್ತಾನೆ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಅತಿ ದೊಡ್ಡ ವಿರೋಧಿ, ಚಂದ್ರ ಅತಿ ದೊಡ್ಡ ವಿರೋಧಿ. ಶನಿ ಅತಿ ದೊಡ್ಡ ವಿರೋಧಿ, ಚಂದ್ರ ಅತಿ ದೊಡ್ಡ ವಿರೋಧಿ. ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಕೇತು. ಸೊ ಹಾಗಾಗಿ ಇಲ್ಲಿ ಮೂರನೇ ಭಾವದ ಫಲ ಏನಿದೆ ಅಲ್ಲ, ಎಲ್ಲವನ್ನೂ ಪಡ್ಕೋತಾನೆ ಈ ಮಗು. ಹೌದು, ಏನೇನು ಮೂರನೇ ಭಾವದ ಫಲವನ್ನು ಏನೇನು ಪಡ್ಕೋತಾನೆ? ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತಾನೆ, ಬಹಳ ಪರಾಕ್ರಮಿಯಾಗಿರ್ತಾನೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾನೆ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಇವಂದೇ ಆಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತಾನೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಟ್ಯಾಲೆಂಟ್ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾನೆ, ಬಹಳ ಪ್ರಯತ್ನಶೀಲರಾಗಿರ್ತಾನೆ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತಾನೆ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತಾನೆ. ಇದು ಮೂರನೇ ಭಾವದ ಫಲ. ಹಾಗಾದರೆ ಅಷ್ಟಮದಲ್ಲಿ ಶನಿ, ಚಂದ್ರ ಒಂದನೇ ಭಾವದ ಸ್ವಾಮಿ ಚಂದ್ರ 12ನೇ ಮನೆಯಲ್ಲಿ. So this is what I am telling you. This makes a lot of changes. ಬಹಳ ಚೇಂಜಸ್ ಮಾಡುತ್ತೆ ನಿಮ್ಮನ್ನು. ಹೌದು, ಜೀವನದಲ್ಲಿ ಸ್ವಲ್ಪ ಕಷ್ಟಗಳು ಹೆಚ್ಚಿಗೆ ಇರ್ತವೆ ನೋಡಿ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾನೆ ಶನಿ ದಶೆಯಲ್ಲಿ. ಸಾಲವನ್ನು ಮಾಡ್ಕೋತಾನೆ, ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರು ಆಗ್ತಾನೆ, ಅಪವಾದವನ್ನು ಹೊತ್ಕೋತಾನೆ, ಕೋರ್ಟು ಕಚೇರಿ ಅಡ್ಡಾಡ್ತಾನೆ, ಎಲುಬು ಕೀಲುಗಳ ತೊಂದರೆ ಅನ್ನಿಸ್ತಾನೆ, ತಂದೆಯ ವ್ಯವಹಾರದಲ್ಲಿ ಹೇರಾಪೇರಿಯಾಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕಪಾಯ, ಕೋರ್ಟು ಕಚೇರಿಯಲ್ಲಿ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕಪಾಯ, ಕೆಟ್ಟ ಘಟನೆಯಲ್ಲಿ ಜೀವಕ್ಕಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕಪಾಯ. ದಯವಿಟ್ಟು ಇವನ ಹೆಸರು ಶನಿ, ಶನಿ ಶಾಂತಿ ಆಗಬೇಕು. ಹೆಚ್ಚಾಗಿ ಇವನ ಹೆಸರನ್ನು ಆಂಜನೇಯನ ಹೆಸರಲ್ಲೇ ಇಡಿ.
ಆಂಜನೇಯ ಇವನಿಗೆ ಸಂಬಂಧಿಸಿದ ಹೆಸರನ್ನಿಟ್ಟರೆ ಬಹಳ ಒಳ್ಳೆಯದಾಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆಂಜನೇಯನಿಗೆ ಸಂಬಂಧಿಸಿದ ಯಾವುದಾದ್ರೂ ಒಂದು ಹೆಸರಿಡಿ, ಹೌದು, 100% ಒಳ್ಳೆಯದಾಗುತ್ತೆ. ಹೌದು. ರಾಹು 9ನೇ ಮನೆಯಲ್ಲಿ ರಾಹು ಬರಬಾರದು. 9ನೇ ಮನೆಯಲ್ಲಿ ರಾಹು ಬರಬಾರ್ದು, ಒಳ್ಳೆಯದಲ್ಲ. ಹೌದು. ಏನಾಗುತ್ತೆ, 9ನೇ ಮನೆಯಲ್ಲಿ ರಾಹು ಬಂದರೆ ಗುರುವಿನ ಆಶೀರ್ವಾದ ಬೇಗ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೋವುದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಕೆಟ್ಟು ಹೋಗುತ್ತೆ, ಸಾಧನೆಗೆ ದಾರಿಯಾಗುವುದಿಲ್ಲ, ಸುಖಮಯ ಜೀವನವನ್ನು ಸಾಗಿಸೋದಿಲ್ಲ, ಗೆಲುವು ನಿಮ್ದಾಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ನಾನು ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಅನ್ಲಕ್ಕಿ ಆಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕು ಕಷ್ಟ ಆಗುತ್ತೆ. ಹಾಂ, ಮಸ್ಟ್ ಆ್ಯಂಡ್ should. ನಾಗ ನೋಡಿ, ಇವನು ಬೇಕಾಗಿರೋದು ನಾಗ ಪ್ರತಿಷ್ಠಾಪನೆ, ಶನಿ ಮತ್ತು ಚಂದ್ರಶಾಂತಿ ಮಸ್ಟ್ ಆ್ಯಂಡ್ should ಬೇಕು ಇವನಿಗೆ. ನಾಗ ಪ್ರತಿಷ್ಠಾಪನೆ ಮತ್ತು ಶನಿ ಮತ್ತು ಚಂದ್ರಶಾಂತಿ ಮಸ್ಟ್ ಆ್ಯಂಡ್ should ಬೇಕು. ಹೌದು. ಬನ್ನಿ, ಹಾಗಾದರೆ ಕುಜ ಯಾರು? 5ನೇ ಭಾವದ ಸ್ವಾಮಿ, 10ನೇ ಭಾವದ ಸ್ವಾಮಿ, 10ನೇ ಮನೆಯಲ್ಲಿ ಇದ್ದಾನೆ. 5ನೇ ಭಾವದ ಸ್ವಾಮಿ ಏನು? 5ನೇ ಭಾವದ ಫಲ ಏನು ನೋಡಿ? ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತಾನೆ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೊತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತಾನೆ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಒಂದೇ ಆಗಿರುತ್ತೆ. ಸುಖಶಾಂತಿಯಿಂದ ನಡೀತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತಾನೆ, ಒಳ್ಳೆಯ ಪಬ್ಲಿಕ್ ಇಮೇಜ್ ಸಹ ಇವನು ಮಾಡ್ಕೋತಾನೆ. ಇವನು ಮಾಡುವ ಕೆಲಸ ಇವನಿಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ಕೆಲಸದಲ್ಲಿ ಗಳಿಕೆ ಕಾಣ್ತಾನೆ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾನೆ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು, ಕೀರ್ತಿಯನ್ನು ಪಡ್ಕೋತಾನೆ. ಇದು 10ನೇ ಭಾವದ ಫಲ.
10ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಇರೋದ್ರಿಂದ ರುಚಕ ಮಹಾಪುರುಷ ರಾಜಯೋಗ ಆಗುತ್ತೆ ಅವನಿಗೆ. ಏನಾಗುತ್ತೆ? ರುಚಕ ಮಹಾಪುರುಷ ರಾಜಯೋಗ, ಬಹಳ ದೊಡ್ಡ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಅಂತ ಕರಿತೀವಿ ಅವರು. ಹೆಚ್ಚಾಗಿ ಪಂಚಮಹಾಪುರುಷ ರಾಜಯೋಗಗಳ ಆಗುವುದೇ ರಾಹು ಆಗಲಿ, ಕೇತು ಆಗಲಿ, ಚಂದ್ರ ಆಗಲಿ, ಸೂರ್ಯನಿಂದ, ಈ ನಾಲ್ಕು ಗ್ರಹಗಳಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಶನಿಯಿಂದ ಸಸ, ಗುರುನಿಂದ ಹಂಸ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೆ. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆಯ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತಾರೆ. ಹೆಚ್ಚಾಗಿ ರುಚಕ ಮಹಾಪುರುಷ ರಾಜಯೋಗದವರು ಹೆಚ್ಚಾಗಿ ಆರ್ಮಿಯಲ್ಲಿ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ನೇವಿಯಲ್ಲಿ ಇರ್ತಾರೆ, ಏರ್ ಫೋರ್ಸಲ್ಲಿ ಇರ್ತಾರೆ, BSF ಅಲ್ಲಿ ಇರ್ತಾರೆ, ಇಲ್ಲ KS ಆಗಿರ್ತಾರೆ, ಇಲ್ಲ AS ಆಗಿರ್ತಾರೆ. ದೊಡ್ಡ ರಾಜಯೋಗ ಇದೊಂದು ಪಂಚಮಹಾಪುರುಷ ರಾಜಯೋಗ, ಇದೊಂದು ದೊಡ್ಡ ರಾಜಯೋಗ. ನೋಡಿ, ಇವನು ಎರಡನೇ ಭಾವದ ಸ್ವಾಮಿ ಶುಕ್ರ 4 ಮತ್ತು 11ನೇ ಭಾವದ ಸ್ವಾಮಿ, ಗುರು 9ನೇ ಭಾವದ ಸ್ವಾಮಿ. ಇಲ್ಲಿ 2, 4, 11, 9 ನಾಲ್ಕು ಭಾವದ ಫಲ ನೀವು ಪಡ್ಕೋತೀರಿ. ಏನೇನು ಪಡ್ಕೋತೀರಿ? ಫಸ್ಟಿಗೆ ಹೋಗೋಣ, ಎರಡನೇ ಭಾವದ ವ್ಯವಹಾರಗಳನ್ನು ನೋಡೋಣ. ಒಳ್ಳೆಯ ವ್ಯವಹಾರ ಇರುತ್ತೆ ನಿಮ್ಮದು, ಒಳ್ಳೆ ವ್ಯವಹಾರ ಇರುತ್ತೆ, ಒಳ್ಳೆಯ ಬಿಹೇವಿಯರನ್ನು ಕಲಿತಿರ್ತೀರಿ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆ ಜೀವನವನ್ನು ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ.
ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯೋದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಪರಿವಾರದ ಸ್ಥಿತಿಯನ್ನು ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದ ಫಲವನ್ನು ಅನುಭವಿಸ್ತೀರಿ ಇಲ್ಲಿ ನೀವು. ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ. ನೋಡಿ, ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಸ್ನೆಸ್ನಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು ಇವೆಲ್ಲವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಇದು ನಾಲ್ಕನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭವನ್ನು ಪಡೀತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದೊಡ್ಡ ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಶಕ್ತಿಯನ್ನು ಬೀರುವಷ್ಟು ನೀವು ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ನೋಡಿ, ವಿಕ್ರಮಾದಿತ್ಯ ರಾಜಯೋಗ ಪ್ಲಸ್ ಗುರು ಉಬ್ಬೆ ಯೋಗ.
ಎರಡು ದೊಡ್ಡ ರಾಜಯೋಗಗಳು. ಗುರುಭ್ಯ ಯೋಗದಲ್ಲಿ ನಿಮಗೆ ಹಿಂದಿನ ಜನ್ಮದಲ್ಲಿ ಗುರುವಿನ ಆಶೀರ್ವಾದ ಸಿಕ್ಕಿದೆ ಅಂತ ಅರ್ಥ. ಹಿಂದಿನ ಜನ್ಮದಲ್ಲಿ ಗುರುವಿನ ಆಶೀರ್ವಾದದಿಂದ ಈ ಜನ್ಮದಲ್ಲಿ ಹುಟ್ಟಿದ್ದೀರಾ ಅಂತ ಅರ್ಥ. ಯಾವತ್ತೂ ಗುರು ನಿಮ್ಮ ಹಿಂದಿರ್ತಾನೆ, ಗುರಿ ನಿಮ್ಮ ಮುಂದಿರುತ್ತೆ. ಸಾಧನೆಗೆ ದೂರಕ್ಕೆ ದೂರ. ಆದರೆ ಇಲ್ಲಿ ನೀವು ಓಪೆಲ್ ಹಾಕೋಬೇಕು, 7 ಕ್ಯಾರೆಟ್ ಓಪೆಲ್ ಹಾಕಲೇಬೇಕು. ಇಲ್ಲೇ ನೀವು 7 ಕ್ಯಾರೆಟು ಓಪೆಲ್ ಹಾಕಲೇಬೇಕು. ಹಾಕಲಿಲ್ಲ ಅಂದರೆ ಗುರುಭ್ಯ ಯೋಗ ಆಕ್ಟಿವೇಟ್ ಆಗೋದಿಲ್ಲ. ವಿಕ್ರಮಾದಿತ್ಯ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೋ ಅವರು ಯಾವುದಾದ್ರೂ ಒಂದು ಸಂಸ್ಥೆಯ ಓನರ್ ಆಗಿರ್ತಾರೆ. ಯಾವುದಾದ್ರೂ ಒಂದು ಸಂಸ್ಥೆಯ ಓನರ್ ಆಗಿರ್ತಾರೆ, ಇಲ್ಲ ಅಂತಂದ್ರೆ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಲೀಕರಾಗಿರ್ತಾರೆ, ಇಲ್ಲ ಯಾವುದಾದ್ರೂ ಒಂದು ಶಾಪನ್ನು ಇಟ್ಟುಕೊಂಡಿರ್ತಾರೆ. ಕನಿಷ್ಠ ಒಂದು 20ರಿಂದ 30 ಜನರಿಗೆ ಕೆಲಸ ಕೊಟ್ಟು ಅವರ ಜೀವನದ ದಾರಿಯನ್ನು ತೋರಿಸ್ತಾರೆ. This is called ಗುರೋಭ್ಯೋಗ, ವಿಕ್ರಮಾದಿತ್ಯ ರಾಜಯೋಗ. ಎರಡೂ ರಾಜಯೋಗಗಳು ಯಾರ ಜಾತಕದಲ್ಲಾಗುತ್ತೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮತ್ತು ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ವಿಕ್ರಮಾದಿತ್ಯ ರಾಜಯೋಗ ಹಾಗೂ ಗುರುಭ್ಯ ಯೋಗ ಕೊಡುವಂಥ ಗುರು ಸೀದಾ ನೀವು ಮೂರನೇ ಭಾವ ನೋಡ್ತಾನೆ, ಪ್ಲಸ್ ಐದನೇ ಭಾವ ನೋಡ್ತಾನೆ, ಪ್ಲಸ್ ಏಳನೇ ಭಾವ ನೋಡ್ತಾನೆ.
7ರಲ್ಲಿ ಒಳ್ಳೆ ದಾಂಪತ್ಯ, 5ರಲ್ಲಿ ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಯಶಸ್ಸು, ಕೀರ್ತಿ, 3ರಲ್ಲಿ ಬಂಡದೆರ್ರೆ, 11ರಲ್ಲಿ ಲಾಭ. ಅದೇ ಕುಜ ಸೀದಾ ನಿಮ್ಮನ್ನು ನೋಡ್ತಾನೆ. 10ರಲ್ಲಿ ಒಳ್ಳೆ ಕೆಲಸ, 11ರಲ್ಲಿ 1ರಲ್ಲಿ ವ್ಯಕ್ತಿತ್ವ ವಿಕಸನ. ಅದೇ ರೀತಿ 4ನೇ ಭಾವ ನೋಡ್ತಾನೆ. 4ರಲ್ಲಿ ನಿಮಗೆ ಒಳ್ಳೆಯ ನೆಮ್ಮದಿಯ ಬದುಕು ಕೊಡ್ತಾನೆ. 5ರಲ್ಲಿ ವಿಪರೀತ ಬುದ್ಧಿವಂತರಾಗ್ತೀರಿ ನೀವು, ಜ್ಞಾನವಂತರಾಗಿರ್ತೀರಿ, ಅವರಲ್ಲಿ ಯಾವುದೇ ಸಂಶಯ ಇಲ್ಲ. ಮಗುವಿನ ಜಾತಕ ಬಹಳ ಚೆನ್ನಾಗಿದೆ. ಇಲ್ಲಿ ನೀವು ಮಾಡಬೇಕಾಗಿದ್ದು ಒಂದೇ ಒಂದು ಅಂದ್ರೇನು, ಶನಿ ಶಾಂತಿ ಪ್ಲಸ್ ಚಂದ್ರ ಶಾಂತಿ. ಶನಿ ಶಾಂತಿ ಪ್ಲಸ್ ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಓಪೆಲನ್ನು ಧರಿಸ್ರಿ. ಇದರಿಂದ ಬಹಳ ಒಳ್ಳೆಯದಾಗುತ್ತೆ. ಬನ್ನಿ, ಹಾಗಾದರೆ ದಾಂಪತ್ಯ ಹೇಗಿದೆ ನೋಡೋಣ. ನೋಡಿ, 1ನೇ ಭಾವದ ಸ್ವಾಮಿ ಶುಕ್ರ 11ರಲ್ಲಿ ಲಾಭದಲ್ಲಿದ್ದಾನೆ. 9ನೇ ಮನೆ ಸ್ವಾಮಿ 9ನೇ ಮನೆಯಲ್ಲಿದ್ದಾನೆ. 5ನೇ ಭಾವದ ಸ್ವಾಮಿ ಶನಿಯು 7ನೇ ಮನೆ ಸ್ವಾಮಿ. ಇಲ್ಲ, ದಾಂಪತ್ಯ ಆಗುತ್ತೆ, ದಾಂಪತ್ಯದೇನು ತೊಂದರೆ ಇಲ್ಲ. ಹೌದು, ದಾಂಪತ್ಯದೇನು ತೊಂದರೆ ಇಲ್ಲ. ಹಾಗಾದರೆ ಎಜುಕೇಷನ್ ಬಗ್ಗೆ ಮಾತಾಡೋಣ. ಎಜುಕೇಷನ್ ಹೆಂಗಿದೆ? ಎಕ್ಸ್ಟ್ರಾಡಿನರಿ ಇದೆ. 9ನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ. ಬುಧ ಇಲ್ಲಿ ಭದ್ರ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ಬುಧ ಇಲ್ಲಿ ಭದ್ರ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ಎಜುಕೇಷನ್ ಬಹಳ ಚೆನ್ನಾಗಿದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಆಮೇಲೆ ಕೆಲಸ 100% ಸರ್ಕಾರಿ ನೌಕರಿ. ಚಂದನ ಅವರೇ ಬನ್ನಿ. ಯಾವ ದಶೆಯಲ್ಲಿ? ಗುರು ದಶೆಯಲ್ಲಿ ಹುಟ್ಟಿದ್ದಾನೆ. ಒಳ್ಳೆಯ ಜೀವನ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಚಂದ್ರಶಾಂತಿ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟು ಓಪೆಲನ್ನು ಧರಿಸಿ ನನ್ನ ಹತ್ರ ಸಿಗುತ್ತೆ. ಬೆಳಗ್ಗೆ ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.